ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಣು ಮಗಳಾಗಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸೋ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಬೆಂಬಲಿಸಿ. ವೀಕ್ಷಕರೇ, ಇದು ಡಿಸೆಂಬರ್ ತಿಂಗಳು. ಕ್ರೈಸ್ತರ chritsmas ಹಬ್ಬಕ್ಕೆ ಇನ್ನೂ ಬರೀ ಹದಿಮೂರು ದಿನ ಬಾಕಿ. ಇದೇ ಟೈಮ್ ಫಿಕ್ಸ್ ಮಾಡಿಕೊಂಡು ಒಬ್ಬ ಮಹಾನ್ ವಂಚಕ ಮಿಷನರಿ ಬೆಂಗಳೂರಿಗೆ ಕಾಲಿಡ್ತಾ ಇದ್ದಾನೆ. ಈ ಸರ್ಕಾರಕ್ಕೆ ಹಿಂದೂಗಳ ಬಗ್ಗೆ ಕಾಳಜಿ ಇದ್ರೆ, ಹಿಂದೂ ಧರ್ಮದ ಬಗ್ಗೆ ಗೌರವ ಇದ್ರೆ ಮೊದಲು ಈ ಮತಾಂತರಿ ಕ್ರಿಮಿಯನ್ನ ಬೆಂಗಳೂರಿಗೆ ಕಾಲಿಡೋದಕ್ಕೆ ಬಿಡಬಾರ್ದು. ಬರೀ ಬೆಂಗಳೂರಿಗೆ ಮಾತ್ರ ಅಲ್ಲ, ಇವನು ಭಾರತದ ಒಳಗೆ ಬರೋದಕ್ಕೂ ಅವಕಾಶ ಕೊಡಬಾರ್ದು. ಸ್ನೇಹಿತರೆ, ಇವನ ಹೆಸರು alphlukau. ಎರಡು ಮೂರು ದಿನಗಳಿಂದ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ಇವನದೇ ಜಾಹೀರಾತು. ಪ್ರೇ ಫಾರ್ ಇಂಡಿಯಾ ಕಾನ್ಫರೆನ್ಸ್ ಅಂತೆ. ಈ ದೇಶಕ್ಕೋಸ್ಕರ ಪ್ರಾರ್ಥನೆ ಮಾಡೋದಕ್ಕೆ ಇವನು ಆಫ್ರಿಕಾದಿಂದ ಬರ್ತಾ ಇದ್ದಾನಂತೆ. ಇವನ್ ಜೊತೆ ಪ್ರಾರ್ಥನೆ ಮಾಡಿ ದೇಶವನ್ನ ಉಳಿಸೋದಕ್ಕೆ ಜನ ಇವನ ಪ್ರೋಗ್ರಾಮಿಗೆ ಬರ್ಬೇಕಂತೆ. ಬೇಗ ಬೇಗ ರಿಜಿಸ್ಟರ್ ಮಾಡ್ಕೋಬೇಕಂತೆ.
And I'm praying for India.
On December sixteenth and seventeenth, unite with us at Palace Grounds, Gate Number one, Krishna Vihar Palace Ground.
Palace ಗ್ರೌಂಡ್ನಲ್ಲಿ ಇದೇ ಹದಿನಾರು ಮತ್ತು ಹದಿನೇಳನೇ ತಾರೀಕು ಇವನು ಕಾರ್ಯಕ್ರಮ ಇಟ್ಕೊಂಡಿದ್ದಾನೆ. ಪ್ರವೇಶ ಉಚಿತ ಅನ್ನೋದನ್ನ ಒತ್ತಿ ಒತ್ತಿ ಹೇಳ್ತಾ ಇದ್ದಾನೆ ತನ್ನ ಜಾಹೀರಾತಿನಲ್ಲಿ. ಹೆಲೋ ಮಿಸ್ಟರ್ lukavu, ಭಾರತಕ್ಕೋಸ್ಕರ ಪ್ರಾರ್ಥನೆ ಮಾಡೋದಕ್ಕೆ ನೀನ್ಯಾರು? ನಿಂಗೇನ್ ಸಂಬಂಧ ಹೇಳು? ಭಾರತಕ್ಕೋಸ್ಕರ ಪ್ರಾರ್ಥನೆ ಮಾಡೋದಕ್ಕೆ ಇಲ್ಲಿ ಕೋಟ್ಯಾಂತರ ಭಾರತೀಯರು ಇದ್ದಾರೆ, ಹಿಂದೂಗಳಿದ್ದಾರೆ, ಅನ್ಯ ಧರ್ಮದವರೂ ಇದ್ದಾರೆ. ಇಷ್ಟಕ್ಕೂ ನಿನ್ನ ಪ್ರಾರ್ಥನೆಯಿಂದ ಭಾರತ ಉದ್ಧಾರ ಆಗೋ ಅಗತ್ಯ ಖಂಡಿತ ಇಲ್ಲ. ನೀನು ಇಲ್ಲಿಗೆ ಬರ್ತಾ ಇರೋ ಉದ್ದೇಶ ಏನು ಅನ್ನೋದು ತುಂಬಾ ಸ್ಪಷ್ಟವಾಗಿ ಗೊತ್ತಿದೆ. ಸ್ನೇಹಿತರೆ, ಈ ಕಾರ್ಯಕ್ರಮದ ಹಿಂದೆ ಇರೋ ಅತಿ ದೊಡ್ಡ ಅಜೆಂಡಾನೇ ಮತಾಂತರ. ಈಗಾಗಲೇ ಹಿಂದೂಗಳಲ್ಲಿರೋ ಬಡವರನ್ನ, ದಲಿತರನ್ನ, ಹಿಂದುಳಿದವರನ್ನ, ಅನಾರೋಗ್ಯದಿಂದ ಒದ್ದಾಡ್ತಾ ಇರೋರನ್ನ ಈ ಕಾರ್ಯಕ್ರಮಕ್ಕೆ ಕರ್ಕೊಂಡ್ ಬರೋದಕ್ಕೆ ದೊಡ್ಡ ಜಾಲ ಸಿದ್ಧ ಆಗಿದೆ. ಅವರನ್ನೆಲ್ಲ ಅಲ್ಲಿ ಕರ್ಕೊಂಡು ಹೋಗಿ ನಕಲಿ ಪವಾಡಗಳನ್ನ ಮಾಡಿ, ಎಮೋಷನಲ್ ಮಾತುಗಳನ್ನ ಆಡಿ, ಹಣದ ಆಸೆ ತೋರಿಸಿ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಮಾಡೋದು ಈ ಕಾರ್ಯಕ್ರಮದ ಪ್ರಮುಖ ಉದ್ದೇಶ. ಅದಕ್ಕೋಸ್ಕರ ಪೇಯ್ಡ್ ಏಜೆಂಟ್ಗಳು ಈಗಾಗಲೇ ತಮ್ಮ ಕೆಲಸ ಶುರು ಮಾಡ್ಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಅಂತಾನೆ ಒಂದಿಷ್ಟು ಜನರಿಗೆ ಸ್ಕ್ರಿಪ್ಟ್ ಕೊಟ್ಟು ಹೀಗೆ ಹೀಗೆ ಮಾತಾಡಬೇಕು, ಹೀಗೆ ಹೀಗೆ ಆಕ್ಟ್ ಮಾಡಬೇಕು ಅಂತ ತಯಾರಿ ಮಾಡಲಾಗಿರುತ್ತೆ. ಅಂತಿಮವಾಗಿ ದೊಡ್ಡ ಸಂಖ್ಯೆಯ ಹಿಂದೂಗಳನ್ನ ಕ್ರೈಸ್ತ ಧರ್ಮಕ್ಕೆ ಮತಾಂತರ ಮಾಡಿ ಹೋಗೋದು ಈ ಕಾರ್ಯಕ್ರಮದ ಪ್ಲಾನ್. ಹೇಳಿ, ಇಂಥ ಕಾರ್ಯಕ್ರಮಕ್ಕೆ ಅವಕಾಶ ಕೊಡಬೇಕಾ?
ಹಿಂದೂ ಸಾಮಾಜಿಕ ಕಾರ್ಯಕರ್ತ ಹಾಗೂ ವಕೀಲ ಗಿರೀಶ್ ಭಾರದ್ವಾಜ್ ಈಗಾಗಲೇ ಈ ಕಾರ್ಯಕ್ರಮದ ವಿರುದ್ಧ ಕಮಿಷನರ್ ಬ್ಯೂರೋ ಆಫ್ ಇಮಿಗ್ರೇಷನ್ಗೆ ಪತ್ರವನ್ನು ಸಹ ಬರೆದಿದ್ದಾರೆ, ಈತನ ವೀಸಾ ಕ್ಯಾನ್ಸಲ್ ಮಾಡಬೇಕು ಅಂತ. ಸ್ನೇಹಿತರೆ, ಯಾವುದೇ ವಿದೇಶಿ ವ್ಯಕ್ತಿ ಭಾರತಕ್ಕೆ ಬಂದು ತನ್ನ ಧರ್ಮ ಪ್ರಚಾರದ ಕಾರ್ಯಕ್ರಮ ನಡೆಸೋ ಹಾಗಿಲ್ಲ ಅನ್ನೋದು ಭಾರತೀಯ ವೀಸಾ ನಿಯಮಗಳಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಆಗಿದೆ. ಆದ್ರೆ ಈ alphlukau ಅನ್ನೋ ವಂಚಕ ಇಂಡಿಯನ್ ಕಾನ್ಸುಲೇಟ್ ಅನ್ನ ಯಾಮಾರಿಸಿ ಸುಳ್ಳು ಹೇಳಿ ತನ್ನ ಪ್ರೋಗ್ರಾಂಗೆ ಪ್ರೇ ಫಾರ್ ಇಂಡಿಯಾ ಅನ್ನೋ ಹೆಸರಿಟ್ಟು ಭಾರತದ ಒಳಗೆ ನುಸುಳ್ತಾ ಇದ್ದಾನೆ. ಇದನ್ನ ಗಂಭೀರವಾಗಿ ಪರಿಗಣಿಸಿ ಇವನು ಭಾರತಕ್ಕೆ ಕಾಲಿಡೋದನ್ನ ತಡಿದೇ ಹೋದ್ರೆ ದೊಡ್ಡ ಮತಾಂತರಕ್ಕೆ ಈ ದೇಶನೇ, ಈ ರಾಜ್ಯನೇ ದಾರಿ ಮಾಡಿಕೊಟ್ಟ ಹಾಗೆ ಆಗತ್ತೆ. ನಿಮ್ಗೆ ನೆನಪಿರಬಹುದು, ಎರಡು ಸಾವಿರದ ಹದಿನಾಲ್ಕರಲ್ಲಿ ಇದೇ ರೀತಿ ಬೆನ್ ಹಿನ್ ಅನ್ನೋ ಒಬ್ಬ ಮಿಷನರಿ ಬೆಂಗಳೂರಿಗೆ ಬರೋ ಸಿದ್ಧತೆ ನಡೆಸಿದ್ದ. ಅಫ್ಕೋರ್ಸ್ ಅವನು ಬೆಂಗಳೂರಿಗೆ ಅದೇ ಫಸ್ಟ್ ಟೈಮ್ ಅಲ್ಲ ಬಂದಿದ್ದು, ಎರಡು ಸಾವಿರದ ಐದರಲ್ಲಿ ಕೂಡ ಒಂದ್ಸಲ ಬಂದಿದ್ದ. ಇಲ್ಲಿರೋ ಬಡವರ ದೀನದಲಿತರ ಕಾಯಿಲೆಗಳನ್ನ ಬರೀ ಹಲಲೂಯ ಅನ್ನೋ ಮಂತ್ರದಿಂದ ಹಣೆಮುಟ್ಟಿ ತಳ್ಳಿ ಗುಣಪಡಿಸ್ತೀನಿ ಅಂತ ನಂಬಿಸಿದ್ದ. ಸಾವಿರಾರು ಜನ ಇವನ ಬಲೆಗೆ ಬಿದ್ದಿದ್ರು. ದೊಡ್ಡ ಸಂಖ್ಯೆಯಲ್ಲಿ ಮತಾಂತರ ಕೂಡ ಆಗಿತ್ತು. ಅದೇ ವ್ಯಕ್ತಿ ಮತ್ತೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬೆಂಗಳೂರಿಗೆ ಬರ್ತೀನಿ ಅಂತ ಜಾಹೀರಾತು ಕೊಟ್ಟಾಗ ಶ್ರೀರಾಮ ಸೇನೆ ಸೇರಿದ ಹಾಗೆ ಬಹಳಷ್ಟು ಹಿಂದೂ ಸಂಘಟನೆಗಳು ಉಗ್ರವಾಗಿ ಹೋರಾಟ ಮಾಡಿ ವಿರೋಧಿಸಿದ್ರು. ಸರ್ಕಾರದ ಮೇಲೆ, ಪೊಲೀಸ್ ಇಲಾಖೆ ಮೇಲೆ ಒತ್ತಡ ತಂದ್ರು, ಕೋರ್ಟಿಗೂ ಹೋದ್ರು. ಕೋರ್ಟಲ್ಲಿ ಹಿಂದೂಗಳ ವಿರುದ್ಧನೇ ತೀರ್ಪು ಬಂತು. ಆದ್ರೂ ಹೋರಾಟ ಬಿಡ್ಲಿಲ್ಲ. ಕೊನೆಗೆ ಈ ಪಾದ್ರಿ ತನ್ನ ಆಟ ನಡೆಯಲ್ಲ ಅನ್ನೋದು ಅರ್ಥ ಆಗಿ ಭಯದಿಂದ ಪ್ರೋಗ್ರಾಮನ್ನೇ ಕ್ಯಾನ್ಸಲ್ ಮಾಡ್ಕೊಂಡ್ಬಿಟ್ಟ. ಎಸ್, ಈಗ ಆಗ್ಬೇಕಾಗಿರೋದು ಕೂಡ ಅದೇ. ಒಂದ್ ವೇಳೆ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಇವನನ್ನ ಬೆಂಗಳೂರಿಗೆ ಕಾಲಿಡೋಕೆ ಬಿಟ್ಟಿದೆ ಆದಲ್ಲಿ ಇವನ ಕಾರ್ಯಕ್ರಮವನ್ನ ನಿಲ್ಸೋ ಕೆಲಸವನ್ನ ಹಿಂದೂಗಳೇ ಮಾಡ್ಬೇಕಾಗತ್ತೆ. ವೀಕ್ಷಕರೇ, ಈ alphlukau ಅನ್ನೋ ವ್ಯಕ್ತಿ ಎಂಥ ವಂಚಕ, ಎಂಥ ದೊಡ್ಡ ಫ್ರಾಡ್ ಅನ್ನೋದಕ್ಕೆ ಅವನದೇ ದೇಶದ ಕೆಲವು ವಿಚಾರವಾದಿಗಳು ಎಕ್ಸ್ಪೋಸ್ ಮಾಡಿರೋ ಸುಮಾರು ವಿಡಿಯೋಗಳು ಯೂಟ್ಯೂಬ್ನಲ್ಲಿ ಸಿಗ್ತದೆ. ಇವನಿಂದ ಮೋಸ ಹೋದ ಹೆಣ್ಮಕ್ಳು ಆಡಿರೋ ಮಾತುಗಳು ಸಿಗುತ್ತೆ. ಇವನ ಕಾರ್ಯಕ್ರಮಗಳ ಸ್ಕ್ರಿಪ್ಟ್ ನೋಡಿದ್ರೆ ಯಾವ ವೆಬ್ ಸೀರೀಸ್ಗೂ ಕಮ್ಮಿ ಇಲ್ಲ, ಆ ಥರ ಇರ್ತವೆ. ಒಂದು ಉದಾಹರಣೆ ಕೊಡ್ತೀನಿ. ಇವನು ತನ್ನ ಏಜೆಂಟ್ಗಳ ಮೂಲಕ ಮಿಕ್ಕಗಳನ್ನ ಹಿಡಿತಾನೆ, ಅವರ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡ್ಕೋತಾನೆ. ಇಂಥ ದಿನ ಈ ಕಾರ್ಯಕ್ರಮಕ್ಕೆ ಬರಬೇಕು, ಅಲ್ಲಿ ನಾನು ಹೇಳಿದ ಹಾಗೆ ಆಕ್ಟ್ ಮಾಡಬೇಕು ಅಂತ ಟಾಸ್ಕ್ ಕೊಡ್ತಾನೆ. ಹೀಗೆ ಆಕ್ಟ್ ಮಾಡಿದ್ರೆ ನಿಂಗೆ ಇಂತಿಷ್ಟು ದುಡ್ಡು, ದೊಡ್ಡ ಮನೆ, ಒಂದು ಬಿಸ್ನೆಸ್ ಎಲ್ಲ ಕೊಡ್ತೀನಿ ಅಂತ ಆಮಿಷ ಒಡ್ತಾನೆ. ಅಕಸ್ಮಾತ್ ಇದನ್ನೆಲ್ಲ ಮುಂದೆ ಯಾವತ್ತಾದ್ರೂ ಬಾಯ್ ಬಿಟ್ರೆ ನಿನ್ನನ್ನ ಸರ್ವನಾಶ ಮಾಡ್ತೀನಿ ಅನ್ನೋ ಬೆದರಿಕೆ ಕೂಡ ಹಾಕ್ತಾನೆ. ಅಷ್ಟಾದ್ಮೇಲೆ ಆ ಹುಡುಗಿಗೆ ನೈಜೀರಿಯನ್ ಸಿನಿಮಾಗಳನ್ನ ತೋರಿಸಿ ಹೀಗೆ ಅಳೋ ಆಕ್ಟಿಂಗ್ ಮಾಡ್ಬೇಕು ಅಂತ ಕಲಿಸ್ತಾನೆ. ನಾನು ವೇದಿಕೆಯಲ್ಲಿ ಏನೇ ಹೇಳಿದ್ರು ಹೌದು ಹೌದು ಅನ್ಬೇಕು ಅಂತ ತಾಕೀತ್ ಮಾಡ್ತಾನೆ.
ಇಷ್ಟಾದ್ಮೇಲೆ ತುಂಬಿದ ಸಭೆಗೆ ಆಕೆಯನ್ನ ಕರ್ಕೊಂಡು ಬಂದ್ರೆ ಇವನು ದೊಡ್ಡ ಮ್ಯಾಜಿಷಿಯನ್ ತರ ಅವಳ ಹೆಸರು, ಅವಳ ವಯಸ್ಸು, ಅವಳ ಡೇಟ್ ಆಫ್ ಬರ್ತ್ ಎಲ್ಲ ಹೇಳ್ತಾನೆ. ಎಪ್ಪತ್ನಾಲ್ಕು ವರ್ಷದ ವೃದ್ಧನ ಜೊತೆ ನೀನು ಮಲ್ಕೋತಾ ಇದೀಯಾ ಅಂತೆಲ್ಲ ಕಾಲಜ್ಞಾನಿ ತರ ಬಿಲ್ಡಪ್ ಅಲ್ಲಿ ಮಾತಾಡ್ತಾನೆ. ಆ ವಿಕ್ಟಿಮ್ ಹುಡುಗಿಗೆ ಹ್ಞೂ ಅನ್ನೋದೊಂದೇ ಕೆಲ್ಸ, ಜೊತೆಗೆ ಸ್ಕ್ರಿಪ್ಟ್ ಪ್ರಕಾರ ಪದೇ ಪದೇ ಅಳ್ಬೇಕು. ಆಗ ಇವನು ಆಕೆಯ ಕೈ ಹಿಡ್ಕೊಂಡು ನಿನ್ನನ್ನ ಉದ್ಧಾರ ಮಾಡೋಕೆ ನಾನಿದ್ದೀನಿ ಅಂತ ಹಣ ಕೊಡೋದಾಗಿ ಘೋಷಣೆ ಮಾಡ್ತಾನೆ. ತಾನೇ ಅರೇಂಜ್ ಮಾಡಿರೋ ಒಂದಷ್ಟು ಫ್ರಾಡ್ಗಳು ಸಭೆಯಿಂದ ಒಬ್ರೊಬ್ರಾಗಿ ಎದ್ದು ಬಂದು ನಾನು ಇಷ್ಟು ಲಕ್ಷ ಕೊಡ್ತೀನಿ, ನಾನು ಇಷ್ಟು ಸಾವಿರ ಕೊಡ್ತೀನಿ ಅಂತ ಎಲ್ಲ ಘೋಷಣೆ ಮಾಡ್ತಾರೆ. ಹುಡುಗಿಯ ಹಣೆ ಒತ್ತಿ ತಳ್ಳಿ ಹಲಲೂಯ ಅಂತಾನೆ ಈ ಫ್ರಾಡ್ alphlukau. ಇದು ಇವರ ವಂಚಕತನದ ಒಂದು ಸ್ಯಾಂಪಲ್. ನಾಳೆ ಹದಿನಾರು ಹದಿನೇಳು ಒಂದ್ ವೇಳೆ ಇವನಿಗೆ ಬೆಂಗಳೂರಲ್ಲಿ ಕಾರ್ಯಕ್ರಮ ನಡೆಸೋಕೆ ಅವಕಾಶ ಕೊಟ್ರೆ ಇಂಥ ನೂರಾರು ಡ್ರಾಮಾ ನಡೆಯುತ್ತೆ. ಅಮಾಯಕ ದಲಿತರನ್ನ, ಬಡವರನ್ನ, ಹಿಂದುಳಿದ ಹಿಂದೂಗಳನ್ನ, ಅನಾರೋಗ್ಯಕ್ಕೆ ಒಳಗಾದವರನ್ನ ಎಲ್ಲರನ್ನ ದಿಕ್ಕು ತಪ್ಪಿಸಿ ಆಮಿಷ ಒಡ್ಡಿ ಧರ್ಮಕ್ಕೆ ಸೆಳ್ಕೊಳ್ಳೋ ಕೆಲಸ ನಡೆಯುತ್ತೆ. ಸರ್ಕಾರ ಮತ್ತು ಗೃಹ ಇಲಾಖೆ ಈ ಕೂಡಲೇ ಈ ಕಾರ್ಯಕ್ರಮವನ್ನ ನಿಷೇಧ ಮಾಡಿ ಈ ಫ್ರಾಡ್ ಮಿಷನರಿಯನ್ನ ಒದ್ದೋಡಿಸದೆ ಹೋದ್ರೆ ದೊಡ್ಡ ಅನಾಹುತ ಆಗೋದು ಗ್ಯಾರಂಟಿ. ಹಿಂದೂ ಸಂಘಟನೆಗಳು ಕೂಡ ಈ ಕಾರ್ಯಕ್ರಮದ ವಿರುದ್ಧ ಒಟ್ಟಾಗಿ ಪ್ರತಿಭಟಿಸಲೇಬೇಕು. ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.